ಹಾಯ್ ಎಲ್ರಿಗೂ, ಬೆಳಗಿನಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಿನ್ನೆ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ನಿನ್ನೆ ಸ್ವಲ್ಪ ಕೆಲಸ ಇತ್ತು. ಮೊನ್ನೆ ತೆಂಗಿನಕಾಯಿ ಎಲ್ಲ ಕೊಯ್ಯಲಿಕ್ಕೆ ಬಂದಿದ್ರಲ್ಲ, ಹಾಗೆ ಅದರ ಸ್ವಲ್ಪ ಕೆಲಸ ಇತ್ತು. ಹಾಗೆ ಇವತ್ತು ಆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬೆಳಗಿನ ತಿಂಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಬಂದರೆ ಜಾಸ್ತಿಯಾಗಿ ಬೆಳಗಿನ ತಿಂಡಿ ಜಾಸ್ತಿಯಾಗಿ ನಾನೇ ಮಾಡ್ತೇನೆ. ತಂಗಿ ಪಾತ್ರೆ ಎಲ್ಲ ತೊಳೆದು ಕೊಡ್ತಾಳೆ. ಹಾಗೆ ಇವತ್ತು ಬೆಳಗಿನ ತಿಂಡಿಗೆ ಚಟ್ಟಂಬಡೆ ಮಾಡ್ತಾ ಇದ್ದೇವೆ. ನನ್ನ ತಂಗಿಗೆ ಚಟ್ಟಂಬಡೆ ಅಂತ ಹೇಳಿದರೆ ತುಂಬ ಇಷ್ಟ ಅಂತೆ. ಹಾಗೆ ಅಮ್ಮ ಹೇಳಿದ್ದು ಚಟ್ಟಂಬಡೆ ಮಾಡು ಅಂತ.
ಅಮ್ಮ.
ಅಜ್ಜಿ ಇರುವ ಟೈಮಲ್ಲಿ ಇಂಥ ತಿಂಡಿ ಎಲ್ಲ ಜಾಸ್ತಿಯಾಗಿ ಅಜ್ಜಿಯೇ ಮಾಡೋದು. ಅಜ್ಜಿ ಅತ್ತೆ ಎಲ್ಲ ಇದ್ದರು ಆವಾಗ ಚಟ್ಟಂಬಡೆ, ಉದ್ದಿನ ವಡೆ ಹಾಗೆಲ್ಲ ಮಾಡ್ತಾಯಿದ್ರು. ಹಾಗೆ ನಾನು ಕೂಡ ಹಾಗೆ ಕಲ್ತದ್ದು. ಹಾಗೆ ಇಲ್ಲಿಗೆ ಬಂದು ಒಂದು ಬೇಸರದ ಸಂಗತಿ ಕೂಡ ಆಯಿತು. ಏನಂತ ಹೇಳಿದರೆ, ನಮ್ಮ ಚಾರ್ಲಿ ಕಾಣೆಯಾಗಿದ್ದಾನೆ. ಒಂದು 2-3 ದಿವಸದಿಂದ ಕಾಣೆಯಾಗಿದ್ದಾನೆ ಅವನು, ಮನೆಗೆ ಬರಲೇ ಇಲ್ಲಂತೆ. ಹಾಗೆ ಅದು ಅದು ತುಂಬಾ ಬೇಸರ, ಸಹಿಸ್ಲಿಕ್ಕಾಗದ ಒಂದು ಬೇಸರ ಅಂತ ಹೇಳ್ಬೋದು. ಯಜಮಾನರು ತುಂಬ ಕಡೆ ಹುಡುಕಿದ್ರಂತೆ, ಎಲ್ಲಿ ಕೂಡ ಸಿಗಲಿಲ್ಲ. ಗೊತ್ತಿಲ್ಲ ಇನ್ನು ಬರ್ತಾನ ಅಂತ.
ಈ ಕಾಡು ತಡೆ.
ಚಟ್ಟಂಬಡೆ ರೆಡಿ ಆಯಿತು, ಬಿಸಿ ಬಿಸಿ ಚಟ್ಟಂಬಡೆ.
ಪರ್ಪಲ್.
ಸಮಿತ ಮೈತನ ಬಿಡು ಬಿಡು ಬಿಡು.
ಉಂಡೆನ್ನ.
ಧೂಳುಂಟು ನರಕ. ಖುಷಿ ಜೆತ್ತನ ಆಸೆ ಖುಷಿ ಸಮಿತಿ ದೆತ್ತ ಚಾಂದು ಖುಷಿನವೇ ಯೂಸ್ ಅನ್ನ ಸಮಿತಿಗೆ.
ಆ ಚಮ್ಮುಗೆ ಉಂದೇ ಯೂಸ್ ಅಲ್ಲೇನೆ.
ಉಂದ.
ಜೊತೆ ಸಮಿತನ ಪರ್ಪಲ್ ಪರ್ಪಲ್ ಚಮ್ಮುಡು ಆ ನಿಲಿಕಿತ್ತು ಕಿಂಕಿ ನಾನು ಮುಟ್ಟೊಚ್ಚಿಂದು.
ಖುಷಿ ಮಲ್ಗಿದು ಮೊದಲು.
ಇತ್ತದೆ ಪರವನೆ ಈ ಪೋನಿಕ.
ಧೂಳು ಅನ್ಪೊಡ್ಚಿ, ಧೂಳು ಅನ್ಪೊಡ್ಚಿ, ಐಟ್ ಐಟು ಧೂಳು ಇವನದು ಮೈತಿದು. ಇವಾಗ ಆಸೆ ಆಗ್ತದೆ ಅದರಲ್ಲಿ ಮಲ್ಗ್ಲಿಕ್ಕೆ. ಜಪ್ಲೆ ಇಡಿ ರಗಾಳೆಜ್. ಹಾ ಏ ನಯ.
I think.
ಈ ಪತ್ತ ಈ ಪತ್ತಾಯ ಐಟು ಐಟ್ ಧೂಳುಂಟು ಮಾರಾಯ. ಎನ್ಯ ಖುಷಿ ಧೂಳುಂಡು ಐಟ್ ಪರಿಯುಂಡು.
ಅಮ್ಮ ಅಮ್ಮ
ಬಾಲೆ ಇಂಜೆ ಇಂಜೆ ಇದ್ರ ಶಮ್ಮ. ಅಂಚ ಆಟ ಆಡ್ಸಿ ಆಟ ಆಡ್ಸು ಇಂಜೆ. ಚಿಕ್ಕ ಮಗು ಬಂದಿದೆ, ಚಿಕ್ಕ ಮಗು. ಇವಾಗ ಹಾಸ್ಪಿಟ್ಲಿಂದ ಬಂದದಷ್ಟೇ. ಮಗು ಸ್ವಲ್ಪ ದೊಡ್ಡ ಮಗು ಮಾತ್ರ, ದೊಡ್ಡ ಮಗು.
ಅಮ್ಮ ನೋಡಿ ಇಲ್ಲಿ ಪದಾರ್ಥಕ್ಕೆ ಏನು ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ನಿನ್ನೆ ನಾವು ಬೆಂಡೆಕಾಯಿ ಮಾಡಿದ್ವಿ, ಹಾಗೆ ಇವತ್ತು ಆಲೋಚನೆ ಆಗ್ತಾ ಉಂಟು ಏನು ಮಾಡೋದು ಅಂತ. ನಾವು ನಿನ್ನೆ ಹೋಗುದ್ರಲ್ಲಿ ಇದ್ವಿ, ಅಮ್ಮ ಬಿಡುದಿಲ್ಲ ಹೋಗ್ಲಿಕ್ಕೆ. ನಾಳೆ ನಾಳೆಯಿಂದ ಹೇಳ್ತಾ ಇದ್ದಾರೆ. ನಿನ್ನೆ ರೆಡಿಯಾಗಿದ್ವಿ ಹೋಗ್ಲಿಕ್ಕೆ ಅಂತ. ಮತ್ತೆ ಅವರಿಗೊಂದು ಆಸೆ, ನಾವಿದ್ರೊಂಥರ ಖುಷಿ ಆಗ್ತದಲ್ಲ, ಮತ್ತೆ ಹಾಗೆ ನಿಂತದ್ದು. ಯಾವಾಗಲೂ ನಾವು ಬರುದಿಲ್ಲಲ್ಲ. ಕೆಲವರೆಲ್ಲ ತಿಂಗಳಿಗೆಲ್ಲ ಒಮ್ಮೆ ಅಮ್ಮನ ಮನೆಗೆ ಹೋಗಿ ಬರ್ತಾರೆ. ನಾವು ಹಾಗೆಲ್ಲ ಜಾಸ್ತಿಯಾಗಿ ಲಾಸ್ಟ್ ಟೈಮ್ ಅದೇ ಹುಷಾರಿಲ್ಲ ಅಂತ ಬಂದದ್ದು, ಇಲ್ಲದಿದ್ರೆ ಹಾಗೆ ಬರೋದಿಲ್ಲ ನಾವು. ಹಾಗೆ ಒಂದೆರಡು ದಿವಸ ನಿಂತು ಹೋಗುವ ಅಂತ ಬಿಡುದಿಲ್ಲ ಇವರು, ಈ ಹೆಂಗಸು ಬಿಡುದಿಲ್ಲ ಹೋಗ್ಲಿಕ್ಕೆ.
ಹೌದು, ಮತ್ತೆ ನಾವೆಲ್ಲ ಇರುದು ಜಗಳ ಮಾಡಿ.
ಗಂಡ ಹೆಂಡತಿ ಮಾತ್ರ ಜಗಳ ಮಾಡಿಕೊಂಡಿರುದಲ್ಲ.
ಜಗಳ ಅಲ್ಲ.
ಪದಾರ್ಥ ಡಿಸೈಡ್ ಮಾಡಿದ್ದು ಆಲೋಚನೆ ಮಾಡ್ತಾ ಇದ್ರಿ ಅವಾಗ.
ಒಂದೊಂದು ಮಾತಾಡ.
ಓ ಹಾ ತೂಪೆ ಇಜ್ಜಿ ಬಾಬಾ ಉಂಡು ರಡು ಮೂಜುಂಡು. ಏನ್ ಮುಂಚಿತ ಬಡಿ ವಾಡು, ಮುಂಚಿತ ಬಡಿ ವಾಡು. ಅಮ್ಮನ ಕಬೋರ್ಡಲ್ಲಿ ನೋಡು, ಏನಾದ್ರೂ ಕದ್ದು ತೆಗೆದುಕೊಂಡು ಹೋಗುದು ಉಂಟಾ ಅಂತ.
ಕಪಟ ಬಾಬಾ ಮಲ್ಪು ಅವೆಡ್ಡಜ್ಜಿ ಲಕ್.
ನಾನು ಮೊದಲು ಅಮ್ಮ ಈ ಗ್ಲಾಸಿನ ಜಾರಲ್ಲಿ ಇದ್ರೆ ಎಡೆಗಿರ್ತಾ ಇದ್ರು, ಒಂದೊಂದೇ ಕದ್ದುಕೊಂಡು ಹೋಗುದು.
ಎಲ್ಲ ಕದ್ದುಕೊಂಡು ಖಾಲಿ ಆಗಿದೆ ಗಾಲ್ಸ್.
ಇವಾಗ ಖಾಲಿ ಆಗಿದೆ, ಇವಾಗ ಕೊಂಡೋಗ್ಲಿಕ್ಕೆ ಏನಿಲ್ಲ.
ಚೂಳ ಕಾಲೇಜಿತ್ತೆ ಚೂಳ.
ಪ್ಲೇಟ್ ಉಂಟು ಎರಡು ಮೂರು.
ಅವು ಪಡೆ ಅವು ಏನಿತ್ತಿಲ್ಲ.
ಹಾ?
ಇಲ್ಲ.
ಎರಡು ಮೂರು ಗ್ಲಾಸಿನ ಪ್ಲೇಟ್ ಉಂಟು.
ಅದೇ ಇರ್ಲಿ, ಇದು ಎಲ್ಲ ಪಲ್ಸಿಗೆ.
ಮತ್ತೆ ಬೌಲ್ ಉಂಟು, ಬೌಲ್ ಉಂಟಮ್ಮ ಸುಮಾರು.
ಬೌಲ್ ಉಪ್ಪಡೆ ಇಲ್ಲಿ ಅಂಟ ಕಟ್ನ ಉಪ್ಪಡೆ ಮಾಟ ಕೊಟ್ಟದ್ದು ನಿಕ್ಕಲು.
ಕೊಡುದಿಲ್ಲ ಅವರು.
ಅವು ಉಪ್ಪಡೆ, ಅವು ಇಲ್ಲ ಪುಡ ಪುಡ.
ಕಪ್.
ಅವು ಉಪ್ಪಡೆ, ಅವು ಎಪ್ಪಡೆ ಆದ ಅವು ಎಪ್ಪಡೆ ಪೂರ ಈ ಪೂರ ಕೊಂಡದ್ದು.
ನೋಡಿ ಆಸೆ ಮಾಡೋದು ನೋಡಿ.
ಈ ಪೂರ ಕೊಂಡದ್ದು ಬಿಡ್ತಾರೆ.
ಏನು ಮಾಡ್ಕೊಂಡದ್ದು?
ಏರೆಣ್ಣೆ ದುಂಬು ಕೊಂಡತ ಏರಣ್ಣೆ ಕೈ ಇತ್ತು ನಾವು ಇತ್ತು ದಾಲಿದ್ದವಳು.
ಒಂದೇ ಒಳ್ಳೆ.
ಉಗಾಯ್ತೇನೆ.
ಒಂಜತ್ತು ಸುಮಾರು ಇರ್ಬೋದು ಅವರವ್ರು ತಿಂದ ಸಿರ್ಲಾಕಿಂದು. ಇದು ನಾವು ತಿಂದ ಸಿರ್ಲಾಕ್ ಇದು ಅದಮ್ಮ. ಈ ನೋಡಿ, ಇದರಲ್ಲಿ ಬರ್ದಿದೆ ನೋಡಿ ಸಿರ್ಲಾಕ್. ಹಾ? ಅಮ್ಮ ಇದರಲ್ಲಿ ಕೊಡ್ತಾ ಇಲ್ಲ, ಇದಿದ್ರೆ ಸಿರ್ಲಾಕಲ್ಲಿ ಸಿಕ್ಕಿದಂತೆ ಇದು ನಮಗೆ. ಸಿರ್ಲಾಕಲ್ಲಿ ಇಷ್ಟು ವರ್ಷ ಕಾಪಾಡಿದ ಹೆಂಗಸಿದು ಅದು. ಹೊದೊಳ್ಳೆ ಇರ್ನ ಗಂಟನ್. ಸಿರ್ಲಾಕ್ ತಿಕ್ಕೊಯಿಂದ ಒಂಜೊಂಜಿ ಸಿರ್ಲಾಕ್ ತೆಗೆದು ತಿಕ್ಕೊಯಿಂದ.
ಸುಮಾರು ಇತ್ತಿಲ್ಲ.
ಏತ್ ರಡ್ಡು ಮೂಜುಂಡು, ಮೂಜಮ್ಮ ನಾಲು.
ಜಾಸ್ತಿ ಸುಮಾರು ಇತ್ತು ಕಟ್ಟಂಡು ಪೆಟ್ಟಿ ಸುಮಾರು.
ಈ ಆವಳಿ ಜನ ದೆತ್ತಿಲ್ಲ, ಜಾಗ್ರತೆ ಇಟ್ಟು ಕೊರ್ಲೆ.
ನಿಕ್ಲ ಪುಡ ಉಂಡೆ ಉಗಾಯ್ತೇನೆ ಉಪ್ಪಾಡು ಕುದುರಣ್ಣೆ ಐಕೆ ದಿದ್ದಿತ್ತು ಮೂಲೆ ಉಂಟು.
ಹ್ಮ್, ಅದು ಒಂದು ಸಿರ್ಲಾಗದತ್ತು ಒಂದು ಬೇತಮ್ಮ. ಒಂದು ಮಾತ್ರ ಸಿರ್ಲಾಗ ಬರೆತಾನೆ.
ಅವು ಪೂರ ಕೊಂಡತ್ತೀರ ಅಟ್ಟಿ ಸುಮಾರು ಇತ್ತು ನೀವು ಅನ್ಕೊಂಡ.
ಎಷ್ಟು ವರ್ಷ ಅಂದದಪ್ಪಾಗ ನಾಲ್ ಆತಿದ್ದದು.
ಇಲ್ಲ ಕಟ್ನ ಕಾಪಾಡಿದ್ದು ಇತ್ತೆ ಕೊಂಡ ಕೈಯೇ ಸುಮಾರು ಎರಡನೇ.
ಅಮ್ಮ ಸ್ವಲ್ಪ ಜಾಗೃತಿಯಾಗಿ ತೆಗ್ದಿರ್ತಾರೆ, ಹಾಗಾಗಿ ಏನಾಗುದಿಲ್ಲ.
ಒಂತೆ ಪೊಲ್ತಿರಿ ಅಲ್ಲಿ ಕೊಂಡತ್ತು ಜನ.
ನನ್ನ ಕೈಯಲ್ಲಿ ಸಿಕ್ಕಿದ್ರೆ ಉಳಿಯುವುದಿಲ್ಲ. 2 ದಿವಸದಲ್ಲಿ ಹೋಗ್ತದೆ.
ಅಂಚೆ ಅಂತ ಮಾತಾಡ್ದೆ ಎಲ್ಲ ಗ್ಲಾಸ್.
ಇದೆಲ್ಲ ಅಮ್ಮ ತೆಗ್ದಿಟ್ಟದ್ದು. ಇದೆಲ್ಲ ನಾವು ಎಂಕ್ಲು ಮದ್ನಾಮ್ನೆಗೆ ತುಂಬ ಐತನಿ ಈ ಗ್ಲಾಸ್ ಅವಾಗಲೇ ತಮ್ಮ ಜಾಗೃತಿಯಾಗಿ ತೆಗ್ದಿಟ್ಟದ್ದು. ಒಳಗಡೆ ಯೂಸ್ ಮಾಡುದಿಲ್ಲ. ನಾನಾಗ್ತಿದ್ರೆ ಎಲ್ಲ ಯೂಸ್ ಮಾಡಿ ಹಾಳಾಗ್ತಿತ್ತು. ಇವಾಗ ನೋಡಿ, ಇಲ್ಲಿ ಸಹ ಪ್ಲೇಟ್.
ಪಪ್ಪಡ ಮೀಟಿಂಗ್ ಡೇಟ್ ಉಂಟು.
ಕೊಂಡತ.
ಹ್ಞೂ, ಬಾರಿ ಇಟ್ಟುಂಡು.
ಸುಮಾರು ಇತ್ತು ನೀ ಕೊಂಡತ ಪೂರ.
ನೆಟ್ ಒಂಜೇನು ಕೊಂಡದೆಯಾ ಈ ಪ್ಲೇಟ್?
ದೊಡ್ಡ ದೊಡ್ಡ ನಾ ಕೊಂಡಲೆ, ನಾನು ಏನಕ ಪಡ್ತಿತ್ತು ಅದನ್ನ ಕೊಂಡಲೆ ಎಲ್ಲ ಕಟ್ಟಿದ.
ಅವು ಭಾಳ ಉಂಟು. ಎಲ್ಲ ಅಮ್ಮ ಮನೆ ಕಟ್ಟುವಾಗ ಇನ್ನು ಶೋಕೇಸಲ್ಲಿ ಇಡ್ಲಿಕ್ಕೆ. ಹೌದಮ್ಮ, ಶೋಕೇಸಲ್ಲಿ ಇಡುವ ಅವಾಗ.
ನೋಡ.
ಆ ಪ್ಲೇಟ್.
ಇಂಚೆಪ್ಪು ದೆಪ್ಪಡ ತುಂಡಾವು.
ಬೋಡ್ಸಿ ದೆಪ್ಪೊಡ್ಸಿ.
ಅವು ಕೊಂಡಾಟ ಕೊಡ್ತೆ ಇಲ್ಲಿ ಕಾಂಡ ತಿಂಡಿ.
ಇನ್ನು ಮಧ್ಯಾಹ್ನದ ಕೆಲಸ ಆಗ್ಬೇಕು. ದಾದಗಂತ ಇರುವಪ್ಪ.
ಇದೇ ಕೆಲಸ.
ಮೊಟ್ಟೆ, ಇವತ್ತು ಮೊಟ್ಟೆ ಅಂತೆ.
ಇದು ಮೀನು ಹೋಗ್ಲಿಲ್ಲ.
ಮೊಟ್ಟೆ ಬುರ್ಜಿ ಮತ್ತೆ ದಾಲ್ ಸಾರು ಮಾಡುವ ತಮ್ಮ.
ಮೀನಿಲ್ಲ ಅಲ್ಲ ಈಗ.
ಹಾ, ಮೊಟ್ಟೆ ಮೊಟ್ಟೆ, ಇವತ್ತು ಮೊಟ್ಟೆ ಮತ್ತೆ ಮೊಟ್ಟೆ ಬುರ್ಜಿ, ಮೊಟ್ಟೆ ಬುರ್ಜಿ ಮತ್ತೆ ಹಾ?
ಮೊಟ್ಟೆ ಮೊಟ್ಟೆ ಮೊಟ್ಟೆ.
ಮೊಟ್ಟೆ ಮೊಟ್ಟೆ ಬೂರ್ನದಲ್ಲ.
ಮೊಟ್ಟೆ ಮೊಟ್ಟೆಯಲ್ಲಿ ಹೊಟ್ಟೆ ಆಡ್ಬೇಡ ಅದು ಕೆಳಗೆ ಇದ್ರೆ ಪಟಕ್ಕ.
ಮೊಟ್ಟೆ ಮಾಡಿದ್ರೆ ಅಪ್ಪನ ಬೊಬ್ಬೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಇವರು.
ಮೊಟ್ಟೆ ಹೊಟ್ಟೆಯಲ್ಲಿ ಹೊಟ್ಟೆಗೆ ಮಾಡಿದ್ ಬೇಡ.
ದಾಲ್ ಸಾರು ಅಂತದ.
ಜೀವ.
ರಸ ಅನ್ನ.
ರಸ ರಸ
ರಸನ ದಾಲ್ ಸಾರ ಯಾವ್ದು?
ರಸ ಟೊಮೆಟೊ ತಂದ್ಬಿಡು.
ತೆತ್ತಿ ರಸನ ಬುರ್ಜಿಯ? ಹಾ, ಅಪ್ಪನಿಗೆ ದಾಲ್ ಸಾರು ಇಷ್ಟ ಆಗ್ತದಂತೆ. ದಾಲ್ ಸಾರು, ದಾಲ್ ಸಾರು ಅಂತದ, ಬುರ್ಜಿ ಅಂತ. ಮಕ್ಕಳು ಅಂಗನವಾಡಿಗೆ ಹೋಗಿದ್ದಾರೆ. ಇಲ್ಲಿ ಬಂದರೆ ಮಕ್ಕಳು ಅಂಗನವಾಡಿಗೆ ಹೋಗ್ತಾರೆ, ಅದೊಂದು ಖುಷಿ ಆಗ್ತದೆ. ಬೆಳಿಗ್ಗೆ ಹೋದರೆ ಒಮ್ಮೊಮ್ಮೆ 3:30ವರೆಗೆ ಇರ್ತದೆ, 3:30ವರೆಗೆ ಇರ್ತದೆ. ಒಮ್ಮೊಮ್ಮೆ ಮಧ್ಯಾಹ್ನ ಊಟ ಆಗಿ ಬರ್ತಾರೆ ಅವರು. ಇಲ್ಲದಿದ್ದರೆ ಬಂದು ಹೋಗಿ ಬಂದು ಹೋಗಿ ಇರ್ತಾರೆ. ಇಲ್ಲಿ ಹತ್ತಿರವೇ ನೋಡಿ. ನೋಡಿ, ಅಲ್ಲಿ ಒಂದು ಬೋರ್ಡ್ ಕಾಣ್ತದಲ್ಲ, ಅದೇ ಅಂಗನವಾಡಿ. ಬಿರಿಯಾನಿ ಎಲೆ ಉಂಟು, ಅದನ್ನು ತೆಗೆಯುವ ಸ್ವಲ್ಪ. ಇಲ್ಲಿ ಬಿರಿಯಾನಿ ಎಲೆಯ ಮರ ಆಗ್ತದೆ. ಮಸ್ತುಂಡಿಯಾ ಮಿತ್ತುಂಡ ಮಿತ್ತ ನೋಡಿದ್ವೆ ಬಾ. ನೋಡಿದ್ದು ಹಾ ಪರಿಮಳನೆ ನುಂಗೋಣೆ ಇದೇನು ಬುಗ, ಇದೇ ನುಂಗೋಣ ಬುಗ. ನೋಡಿ ಇದು ಹಾ ಬಿರಿಯಾನಿ, ಇದು ಬಿರಿಯಾನಿಗೆ ಹಾಕುವ ಎಲೆ ಉಂಟಲ್ಲ ಅದು ಇದು. ಇವತ್ತು ಟೌನಿಗೆ ಹೋಗ್ಲಿಕ್ಕಿಲ್ಲ. ನೋಡ್ಬೇಕು ಎಲ್ಲಿಗಾದರೂ ಹೋಗ್ಲಿಕ್ಕೆ ಉಂಟಾ ಅದು. ಹೋಗ್ಲಿಕ್ಕಿದ್ರೆ ಹಾಕ್ತೇನೆ ನಾನು ವಿಡಿಯೋದಲ್ಲಿ. ಈಗ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ನಾನು. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.